ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾ ಹಿಂದಿನ ವಿಡಿಯೋದಲ್ಲಿ ಮಂತ್ರಾಲಯಕ್ಕೆ ಹೇಗೆ ಹೋದ್ವಿ, ಕುಟುಂಬ ಸಮೇತವಾಗಿ ಯಾಕೆ ಹೋದ್ವಿ ಅನ್ನೋದನ್ನ ತಿಳಿಸಿದೆ. ಇವತ್ತಿನ ವಿಡಿಯೋದಲ್ಲಿ ಬನ್ನಿ ರಾಯರ ದರ್ಶನವನ್ನು ಮಾಡೋಣ. ನಾವು ಬೆಳಿಗ್ಗೆ ನಮ್ಮ ರೂಮಿಂದ ರೆಡಿಯಾಗಿ, ನನ್ನ ಮಕ್ಕಳು ಎಲ್ಲರೂ ಮಲಗಿದ್ರು, ಬೆಳಿಗ್ಗೆನೇ ಎಬ್ಸ್ಕೊಂಡು ರೆಡಿಯಾದ್ವಿ. ಬೆಳಿಗ್ಗೆ ಎದ್ದು ನಮ್ಮ ರೂಮ್ನಲ್ಲೇ ನಾವು ಫ್ರೆಶ್ ಅಪ್ ಆದ್ವಿ, ಎಲ್ಲ ಅಲ್ಲೇ ರೆಡಿ ಆದ್ವಿ. ನಾವು ನದಿಗೆ ಹೋಗಿಲ್ಲ, ತುಂಬ ಚಳಿ ಇದ್ದ ಕಾರಣ ಮಕ್ಕಳಿಗೆ ನಾವು ಇಲ್ಲೇ ರೆಡಿ ಆದ್ವಿ. ಹಾಗೆ ಲಕ್ಷ್ಮಣ್ಜಿಯವರು ಕೂಡ ರೆಡಿಯಾಗಿದ್ದರು. ನೀವೇನು ನೋಡ್ತಿದ್ದೀರಾ, ಇದು ನಾವಿದ್ದಂತಹ ನಾವು ತಂಗಿದ್ದಂತಹ ರೂಮು. ನನ್ನ ಮಗ ಎದ್ದು ರೆಡಿಯಾಗಿ ಕೂತ್ಕೊಂಡಿದ್ದಾನೆ. ಹಾಗೆ ಲಕ್ಷ್ಮಣ್ಜಿಯವರು ಪಕ್ಕದ ರೂಮಲ್ಲಿದ್ದರು, ಅವ್ರನ್ನೂ ಕೂಡ ರೆಡಿಯಾಗ್ಲಿಕ್ಕೆ ಹೇಳಿದ್ರಿ. ಅವಳ ಮಗಳು ಕೂಡ ಬಂದ್ಲು ನಮ್ಮ ರೂಮ್ಗೆ. ಬಂದು ಹಣೆಗೆ ವಿಶೇಷವಾಗಿ ಹಣೆಗೆ ಇಟ್ಕೊಳ್ತಾ ಇದ್ದಾಳೆ ನೋಡಿ ಅವಳು.
ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ರಾಯರಿಗೆ ವಿಷ್ಣುವೆಂದರೆ ಬಹಳ ಪ್ರೀತಿ. ಹಾಗಾಗಿ ವಿಷ್ಣುವಿನ ತಿಲಕವನ್ನಿಟ್ಟು ನಾವು ದರ್ಶನದತ್ತ ರಾಯರ ಸನ್ನಿಧಿಗೆ ಹೊರಟೆವು. ನೀವೇನು ನೋಡ್ತಿದ್ದೀರಾ, ಇದು ರಾಯರ ಸನ್ನಿಧಿ. ನೀವೇನು ನೋಡ್ತಾ ಇದ್ದೀರಾ, ಇದು ರಾಯರ ದರ್ಶನಕ್ಕೆ ಹೋಗುವ ಮುನ್ನ ಈ ಒಂದು ಮಂಚಲಮ್ಮನ ದರ್ಶನವನ್ನು ಮಾಡಿಕೊಂಡು ನಾವು ರಾಯರ ದರ್ಶನಕ್ಕೆ ಹೋಗುವ ಒಂದು ಪದ್ಧತಿ ಇದೆ. ಹಾಗೆ ನೀವೇನು ನೋಡ್ತಿರೋದು ತಾಯಿಯ ಸನ್ನಿಧಿ. ನೀವು ಈ ಒಂದು ದರ್ಶನವನ್ನು ಮುಗಿಸ್ಕೊಂಡು ಮುಂದೆ ಹೋಗಬೇಕಾಗುತ್ತೆ. ನಾವು ಕೂಡ ಹಾಗೆ ಸರತಿಯ ಸಾಲಿನಲ್ಲಿ ನಾವು ಹೋಗ್ತಾ ಇದ್ವಿ. ನಾವು ಹೋದ ದಿನ ಬುಧವಾರ ಆಗಿತ್ತು, ಹಾಗಾಗಿ ತುಂಬ ಏನು ರಶ್ ಇರಲಿಲ್ಲ. ನಾವು ಹೀಗೆ ಸಾಲಿನಲ್ಲಿ ಹೋಗ್ತಾ ಇದ್ದೀವಿ. ಹೀಗೆ ನೋಡಿ ಲಕ್ಷ್ಮಣ್ಜಿಯವರು ಶ್ರೀಮತಿಯವರು ಹಾಗೆ ಹೋಗ್ತಿದ್ರೆ ಮಕ್ಕಳಿಗೂ ಕೂಡ ತುಂಬ ಆತುರದಿಂದ ಕಾತುರದಿಂದ ಹೋಗ್ತಾಯಿದ್ರು ರಾಯರ ದರ್ಶನಕ್ಕೆ. ನಮಗೂ ಕೂಡ ಹಾಗೆ ಆಗಿತ್ತು. ಪ್ರತಿಯೊಬ್ಬರಿಗೂ ಈ ಒಂದು ಅನುಭವ ಆಗಿರುತ್ತೆ. ರಾಯರ ಸನ್ನಿಧಿಗೆ ಹೋದವಾಗ ಏನೋ ಒಂಥರ ಎಲ್ಲಿಲ್ಲದ ಅನುಭವ, ನಾವು ಯಾವುದೋ ಒಂದು ಸ್ವರ್ಗಕ್ಕೆ ಬಂದಿರುವ ಹಾಗೆ ಅಲ್ಲಿ ಒಂದು ಭಾಸವಾಗ್ತಿರುತ್ತೆ. ನಾವೆಲ್ಲರೂ ರಾಯರ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಹೊರಬಂದೆವು. ರಾಯರ ದರ್ಶನವಾದ ಮೇಲೆ ನಮ್ಮ ಮನಸ್ಸಿಗೆ ಆಗುವ ಆನಂದವೇ ಬೇರೆ. ನೀವು ಕೂಡ ಒಮ್ಮೆ ಬಂದು ರಾಯರ ದರ್ಶನವನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗಿ. ನಾವು ಅಲ್ಲಿಂದ ಹೊರಬಂದ ಮೇಲೆ ನಮಗೆ ಈ ವಿಶೇಷ ವ್ಯಕ್ತಿ ನಮಗೆ ಕಣ್ಣಿಗೆ ಕಾಣ್ತು. ಇವರ ಒಂದು ವಿಡಿಯೋವನ್ನು ನಾನು ಸೆರೆ ಹಿಡಿತಾ ಇದ್ದೇನೆ. ಈ ವ್ಯಕ್ತಿ ಅಂಗವಿಕಲರಾದರೂ ಕೂಡ ಇವರ ಒಂದು ಪ್ರದಕ್ಷಿಣೆಯನ್ನು ಹಾಕುವಂಥದ್ದು ನೋಡಿ ನನಗೆ ಎಲ್ಲೋ ನೋವಾಯಿತು. ಆದರೂ ಕೂಡ ಅವರಲ್ಲಿರೋ ಭಕ್ತಿ ನನಗೆ ಕಾಣಿಸ್ತಾ ಇತ್ತು. ನೀವೇನು ನೋಡ್ತಿದ್ದೀರ, ರಾಯರ ದರ್ಶನವನ್ನು ಇಲ್ಲಿ ಕೂಡ ಮಾಡ್ಬೋದು ನೀವು. ಅಲ್ಲಿ ಹೊರಗಡೆ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತಾರೆ, ಒಳಗಡೆ ವಿಡಿಯೋಗ್ರಫಿ ಮಾಡುವಾಗಿಲ್ಲ. ಹಾಗೆ ಹೊರಬಂದು ಇಲ್ಲಿ ನಾವು ವಿಡಿಯೋ ದರ್ಶನವನ್ನು ಮಾಡಿ ವಿಡಿಯೋ ಮುಖಾಂತರ ದರ್ಶನವನ್ನು ಮಾಡ್ಬೋದು. ಹಾಗೆ ಇಲ್ಲಿ ಒಬ್ಬರು ದಂಪತಿಗಳು ಹೇಗೆ ಒಂದು ಪ್ರದಕ್ಷಿಣೆಯನ್ನು ಹಾಕ್ತಾ ಮುಂದೋಗ್ತಾ ಇದ್ರು. ಈ ರೀತಿಯಲ್ಲಿ ಸಾಕಷ್ಟು ಜನ ನಾವಲ್ಲಿ ಸಾಕಷ್ಟು ಕಾಲ ಅಲ್ಲೇ ಕೂತ್ಕೊಂಡು ನೋಡ್ತಾ ಇದ್ವಿ. ಮಕ್ಕಳು, ಹಿರಿಯರು ಎಲ್ಲರೂ ಪ್ರದಕ್ಷಿಣೆ ಹಾಕ್ತಾ ಇದ್ರು, ಉರುಳು ಸೇವೆಯನ್ನು ಮಾಡ್ತಾ ಇದ್ರು. ಅಂದರೆ ನೀವು ನೋಡ್ತಾ ಇರ್ಬೋದು ರಾಯರ ಮೇಲೆ ಎಷ್ಟು ಭಕ್ತಿ, ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿಸ್ತಾರೆ ರಾಯರು ಅನ್ನೋ ಒಂದು ನಂಬಿಕೆಯಿಂದ ಎಲ್ಲರೂ ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ರು. ನಾವಲ್ಲಿ ಕೂತು ಒಂದಿಷ್ಟು ರಾಯರ ಸ್ಮರಣೆಯನ್ನು ಮಾಡ್ತಾ ನಾಮಜಪವನ್ನು ಮಾಡ್ತಾ ಕೂತ್ಕೊಂಡಿದ್ದೀವಿ.
ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಹೊರಬಂದೆವು. ಹೊರಬಂದಾಗ ಅಲ್ಲಿರುವಂತಹ ಪೇಂಟಿಂಗ್ಗಳು ತುಂಬ ಅದ್ಭುತವಾಗಿತ್ತು. ಒಂದೊಂದು ದೇವಸ್ಥಾನಗಳ ಕೆತ್ತನೆಗಳನ್ನು ಮಾಡಿ ಅಲ್ಲಿನ ಒಂದು ವಿಶೇಷತೆಯನ್ನು ಬರೆದಿಟ್ಟಿದ್ರು. ಅದನ್ನೆಲ್ಲ ನೋಡುತ್ತಾ ಒಂದಿಷ್ಟು ಕಾಲ ಅಲ್ಲೇ ಸಮಯವನ್ನು ಕಳೆದೆವು.
ಈಗ ದೇವ್ರನ್ನ ದರ್ಶನವನ್ನು ಮುಗಿಸ್ಕೊಂಡು ಹಾಗೆ ಹೊರಗಡೆ ಬರ್ತಿದ್ದೀವಿ. ತಿಂಡಿ ತಿನ್ನಬೇಕು. ಸುಮಾರು ಟೈಮ್ ಆಯಿತು, ಒಂಬತ್ತುವರೆ ಏನೋ ಆಯಿತು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸೊ ಲಕ್ಷ್ಮಣ್ ಜೀವಗಳು ಅವಾಗಿಂದ ಹೊಟ್ಟೆ ಹಸಿಯುತ್ತೆ ಹೊಟ್ಟೆ ಹಸಿತೆ ಅಂತ ಅಳ್ತಾ ಇದ್ದಾಳೆ. ಇದ್ಯಾವುದೋ ಉಡುಪಿ ಹೋಟ್ಲ್ ಅಂತ ಇದೆ ಚಿಕ್ಕದು. ಎಲ್ಲಿ ಹೋಗೋಣ ಜಿ? ನೀವು ಯಾವ್ದು ಹೇಳಿದ್ದು? ನಾನು ಇದು ನೋಡಿದ್ದೀನಿ, ಅದು ನೋಡಿದ್ದೀನಿ. ಅಲ್ಲೇ ಹೋಗೋಣ ತಾಳಿ, ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು. ನಾವು ಈ ಹಿಂದಿನ ಬಾರಿ ಬಂದಾಗ ಇಲ್ಲಿ ಟಿಫನ್ ಮಾಡಿದ್ವಿ, ಚೆನ್ನಾಗಿದೆ ಅಂತ ನಾವು ಇಲ್ಲೇ ಬಂದಿದ್ದೀವಿ. ಮಕ್ಕಳುಗಳು ಬರ್ತಾ ಇದ್ದಾರೆ ಟಿಫನ್ ತಿನ್ನಕ್ಕೆ. ಹೊಟ್ಟೆ ಹಸಿತೆ, ಸುಮಾರು ಹೊತ್ತು ಆಗಿದೆ ಈಗ ಟೈಮು.
ನಾವು ಈ ಹೋಟೆಲ್ಗೆ ಹಿಂದೆ ಕೂಡ ಬಂದಿದ್ವಿ, ಹಾಗಾಗಿ ಇದೇ ಹೋಟೆಲ್ಗೆ ಬಂದ್ವಿ. ಶ್ರೀಕಾರ ಪ್ಯಾರಡೈಸ್ ಅಂತ. ಇದು ದೇವಸ್ಥಾನದ ಬಲಬದಿಯಲ್ಲಿ ಒಂದು ಹಂಡ್ರೆಡ್ ಮೀಟರ್ ಬರುತ್ತೆ. ಚೆನ್ನಾಗಿದೆ, ಚಿಕ್ಕವಾಗಿ ಚೊಕ್ಕವಾಗಿ ಚೆನ್ನಾಗಿದೆ. ಇಲ್ಲಿ ಕಾಂಬೋ ಕೊಡ್ತಾರೆ, ಹಾಗೆ ನಮ್ಗೆ ಯಾವ್ದು ಬೇಕಾದರೂ ತಗೋಬೋದು. ಒಂದು ಎರಡು ಮೂರು ನಮ್ಮ ತಮಿಳ್ನಾಡು ಸ್ಟೈಲಲ್ಲಿ ಈ ಒಂದು ಟಿಫನ್ ಇರುತ್ತೆ. ತುಂಬ ಚೆನ್ನಾಗಿತ್ತು, ಮಕ್ಕಳೆಲ್ಲ ಖುಷಿಪಟ್ಟರು. ಓಕೆ, ಅಂದರೆ ನಮಗೆ ತುಂಬ ಇಲ್ಲಿಂದ ತುಂಬ ಜರ್ನಿ ಮಾಡಿರ್ತೀವಿ, ಹೊಟ್ಟೆ ಹಸ್ತಿರುತ್ತೆ. ಆ ಟೈಮಲ್ಲಿ ಏನು ಸಿಕ್ಕುತ್ತೋ ಅದನ್ನೇ ತಿನ್ನಬೇಕು, ಅದೇ ಚಂದ ಅನಿಸುತ್ತೆ ಕೂಡ. ಹಾಗೆ ನಾವು ಅಲ್ಲಿಂದ ರೂಮ್ಗೆ ಹೋದ್ವಿ. ರೂಮ್ಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಮತ್ತೆ ರಾಯರ ಸನ್ನಿಧಿಯಲ್ಲಿ ಏನೋ ಒಂದು ಒಳ್ಳೆಯ ತಂಪಾದ ವಾತಾವರಣದಲ್ಲಿ ಒಂದಿಷ್ಟು ಸಮಯವನ್ನು ಕಳೆಯೋಣ ಅಂದ್ಬಿಟ್ಟು ದೇವಸ್ಥಾನದ ಮುಂಭಾಗದಲ್ಲಿ ಕೂತ್ಕೊಂಡು ಒಂದಿಷ್ಟೊತ್ತು ಕಾಲ ಅಲ್ಲೇ ಸುತ್ತಾಡ್ತಾ ಒಂದಿಷ್ಟು ಓಡಾಡ್ತಾ ಹಾಗೆ ನಾವು ಅಲ್ಲೊಂದಿಷ್ಟು ಕಾಲವನ್ನು ಕಳೆದ್ವಿ.
ಮಂತ್ರಾಲಯದಿಂದ ಹೊರಡ್ತಾ ಇದೀವಿ. ಹನ್ನೊಂದುವರೆ ಆಯ್ತು ಗಂಟೆ.
ಸಮಯ ಸುಮಾರು ಹನ್ನೊಂದುವರೆ ಆಗಿತ್ತು. ಇಲ್ಲಿಂದ ನಾವು ಬೆಂಗಳೂರಿನತ್ತ ಹೊರಟ್ವಿ. ನಾವು ಸೀದಾ ಮತ್ತೆ ನಾವು ಈ ತಂಗಿದ್ದಂತಹ ರೂಮ್ಗೆ ಹೋಗಿ ಅಲ್ಲಿರುವಂತಹ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಅದನ್ನೆಲ್ಲ ತಗೊಂಡು ನಾವು ಬೆಂಗಳೂರು ಕಡೆ ಮತ್ತೆ ಹೊರಟ್ವಿ. ತುಂಬ ಅದ್ಭುತವಾದ ಅನುಭವ ಆಯಿತು. ಕುಟುಂಬ ಸಮೇತರಾಗಿ ಪಡೆದ ಈ ದರ್ಶನ ನಮ್ಮೆಲ್ಲರಿಗೂ ಕೊನೆಯವರೆಗೂ ಉಳಿಯುವಂತಹ ನೆನಪುಗಳು. ರಾಯರ ಸನ್ನಿಧಿಯಲ್ಲಿ ಪಡೆದ ಆತ್ಮಶಾಂತಿಯ ನೆನಪುಗಳು ನಮ್ಮ ಬದುಕಿಗೆ ಹೊಸ ದಾರಿದೀಪವಾಗುವಂತಿದೆ. ನಾವು ಬಂದಿರೋ ಉದ್ದೇಶ ಈ ಹಿಂದೆ ಹೇಳಿದಾಗೆ ಲಕ್ಷ್ಮಣ್ಜಿ ಮತ್ತು ಮಂಜುಳಾ ಅಕ್ಕ ಅವರ ಹನ್ನೆರಡನೇ ಮದುವೆ ವಾರ್ಷಿಕೋತ್ಸವದ ಸಂಭ್ರಮಕ್ಕೆ, ಅಂದರೆ ಇಲ್ಲಿ ರಾಯರ ಆಶೀರ್ವಾದವನ್ನು ತೆಗೆದುಕೊಳ್ಳೋಕೆ ನಾವಿಲ್ಲಿ ಬಂದಿರುವಂಥದ್ದು. ನಮ್ಮ ಪ್ರೀತಿಯ ಸ್ನೇಹಿತರು ಲಕ್ಷ್ಮಣ್ಜಿ ಹಾಗೂ ಮಂಜುಳಕ್ಕ ಅವರ ಹನ್ನೆರಡನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಸಂಭ್ರಮಕ್ಕೆ ಹಾಜರಾಗಿದ್ದು ನಮಗೆ ದೊಡ್ಡ ಗೌರವ ಹಾಗೂ ಸಂತೋಷ. ಅವರಿಬ್ಬರ ನಡುವಿನ ಪ್ರೀತಿ, ಪರಸ್ಪರ ಅರ್ಥೈಸಿಕೊಳ್ಳುವ ಗುಣ ಮತ್ತು ಕುಟುಂಬದ ಮೇಲಿನ ಬದ್ಧತೆ ನಿಜವಾಗಿಯೂ ಶ್ಲಾಘನೀಯ. ಇವರು ನಮಗೆಲ್ಲ ಮಾದರಿಯಾಗುತ್ತಾರೆ. ನಮ್ಮ ಕುಟುಂಬ ಅವರಿಂದ ಕಲಿಯಬೇಕಾದದ್ದು ಸಾಕಷ್ಟಿದೆ. ಏಕೆಂದರೆ ಅವರಲ್ಲಿರುವಂತಹ ಆ ಒಂದು ಪರಸ್ಪರ ಅನ್ಯೂನ್ಯತೆ, ಕುಟುಂಬದ ಮೇಲಿನ ಪ್ರೀತಿ, ಅವರು ಅಣ್ಣ ಅಣ್ಣಂದಿರನ್ನು ನೋಡುವ ರೀತಿ, ಇದೆಲ್ಲವೂ ನಮಗೆ ಮಾದರಿಯಾಗುತ್ತದೆ. ಈ ವಿಶೇಷ ದಿನಕ್ಕೆ ನಮ್ಮನ್ನು ಆಹ್ವಾನಿಸಿ ತಮ್ಮ ಆನಂದವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಹೃತ್ಪೂರ್ವಕ ಕೃತಜ್ಞತೆಗಳು. ಅವರ ಜೀವನದಲ್ಲಿ ಇದೇ ರೀತಿಯಾಗಿ ಸದಾ ಪ್ರೀತಿ, ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿ ತುಂಬಿರಲಿ ಎಂದು ಆ ರಾಯರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಬನ್ನಿ, ಹಾಗೆ ನಮ್ಮೊಡನೆ ಪ್ರಯಾಣ ಮಾಡಿ.
ಮಂತ್ರಾಲಯ ದರ್ಶನ ಆಗಿ ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದೀವಿ. ದೀಪ್ತಿಯಕ್ಕ, ಹೇಗೆ ಅನ್ಸ್ತು ಟ್ರಿಪ್ ಬಗ್ಗೆ?
ದೇವ್ರ ದರ್ಶನ ಚೆನ್ನಾಗಾಯ್ತು.
ಹಾಕ.
ದೇವ್ರನ್ನ ಹತ್ರದಿಂದ ನೋಡೋಂತ ಭಾಗ್ಯ ಸಿಕ್ತು.
ಹಾಕ.
ಇಷ್ಟು ದಿನ ನಾವು ಒಂದು ಹಿಂದೆ ಸ್ವಲ್ಪ ದೂರದಿಂದ ನೋಡ್ತಾ ಇದ್ವಿ, ಒಳಗಡೆನೆ ಎಂಟ್ರಿ ಸಿಕ್ತು. ಮಕ್ಕಳೆಲ್ಲ ನಮ್ ಜೊತೆಗಿದ್ರು. ಹ್ಮ್, ಇವತ್ತು ಈ ಒಂದು ಹೊಸ experience.
Wedding anniversary
Wedding anniversary Lakshman ji ಮತ್ತೆ ಮಂಜುಳಕ್ಕ
ಶುಭಾಶಯಗಳು ಹೇಳ್ಬಿಡಲಿ.
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಅವರಿಗೆ.
ನಾವು ಹೇಳೇ ಇಲ್ಲ.
ಆ ಅವ್ರಿಗೆ ಒಳ್ಳೇದ್ ಮಾಡ್ಲಿ ದೇವರು. ಅವ್ರ ಜೊತೆಗೆ ನಾವು ಬಂದಿರೋದು ನಮ್ ಸೌಭಾಗ್ಯ. ಮಕ್ಕಳು ಎಲ್ಲರ ಜೊತೆಗೆ ಇದ್ದಿದ್ದು ತುಂಬಾ ಖುಷಿ ಆಯ್ತು.
ಚರಿತಾ, ಹೇಗನ್ಸ್ತಮ್ಮ?
ಚೆನ್ನಾಗ್ ಅನ್ಸ್ತು.
ಖುಷಿ ಆಯ್ತಾ? ಸ್ಕೂಲ್ ಮಿಸ್ ಆಯ್ತು ಅನ್ಸ್ಲಿಲ್ವಾ? ಹಾ, ರಜಾ ಹಾಕಿ ಟ್ರಿಪ್ ಅಂದ್ರೆ ಹೋಗ್ಯಲ್ಲ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹರೀಶ್, ನಿನಗೆ?
ನಂಗೆ ಚೆನ್ನಾಗ್ ಅನ್ನಿಸ್ತು. ಆ, ರಾಯರ ದರ್ಶನ ಚೆನ್ನಾಗಿತ್ತು.
ಓಕೆ. ಹಾ, ಪುಟ ನಿನ್ಗ?
ನಂಗೂ ಚೆನ್ನಾಗಿತ್ತು.
ಹಾ, ತಸ್ಮೈ?
ಚೆನ್ನಾಗಿತ್ತು.
ಚೆನ್ನಾಗಿತ್ತ. ಮಂಜಮ್ಮ?
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು. ಕೈ.
ಹೇಗನ್ಸ್ತೆ?
ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು.
ನಿನ್ನ ನಟ್ಟಿ ಬೆಳಕಂಗಿದ್ದೆ ನಂಜು.
ನಮ್ಮ ಶಶಿಜಿ ಅವರು ಅಲ್ಲಿಂದನೂ ಸಹ ಡ್ರೈವಿಂಗ್ ಮಾಡ್ಕೊಂಡು, ಡ್ರೈವಿಂಗು ಸಹ ನನಗೆ ಕೊಟ್ಟಿಲ್ಲ, ಓಡಿಸ್ತಾ ಬಂದಿದ್ದಾರೆ. ಜಿ, ನಿಮಗೇನಿಸ್ತು ಜಿ ಬಂದಿದ್ದು? ಖುಷಿ ಆಯ್ತಾ? ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತಿತ್ತು.
ನಾವು ಮಂತ್ರಾಲಯನ ಬಿಟ್ಟು ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಬಂದ್ವಿ. ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ನಿನ್ನೆ ಸಂಜೆ ನಾವೊಂದು ಮಿಡ್ ನೈಟ್ ಒಂದು ಹನ್ನೊಂದು ಹನ್ನೊಂದು ಮುಕ್ಕಾಲಿಗೆ ಬನ್ನ ಬಂದ್ವಿ. ಬೆಳಿಗ್ಗೆ ಎದ್ದು ರಾಯರ ದರ್ಶನ ಮಾಡಿಕೊಂಡು ಮತ್ತೆ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಹೊರಗಡೆ ಎಲ್ಲ ಹೋಗಿ ಆ ಕಡೆ ನದಿ ಹತ್ರ ಹೋದ್ವಿ. ಸಾಕಷ್ಟು ಫೋಟೋಸ್ಗಳನ್ನ ತಗೊಂಡು ಮತ್ತೆಲ್ಲ ಸುತ್ತಾಡಿಕೊಂಡು ಈಗ ಹೊರಟ್ವಿ. ಇವಾಗ ಸಾಮಾನ್ಯ ಹನ್ನೆರಡು ಗಂಟೆ ಆಯ್ತು ಬಿಟ್ವಿ. ಈಗ ನಾವು ಬಂದಿರೋ ಉದ್ದೇಶ ಗೊತ್ತಿದೆ, ಲಕ್ಷ್ಮಣ್ಜಿಯವರ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ. ಹನ್ನೆರಡು ತುಂಬಿ ಹದಿಮೂರಕ್ಕೆ ಕಾಲಿಟ್ಟಿದ್ದಾರೆ. ಹದಿಮೂರು ನೂರ ಹದಿಮೂರು ಆಗಲಿ ಅಂತ ಕೇಳ್ಕೊಳ್ತೀನಿ.
ಹೆದರ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ?
ಹಾಗೆ ತುಂಬ ಖುಷಿ ಅನಿಸ್ತು. ಅಂದರೆ ನಾವೆಲ್ಲೂ ಲಕ್ಷ್ಮಣ್ಜಿ ಅವ್ರ ಕುಟುಂಬ ಸಮೇತ ಎಲ್ಲೂ ಹೋಗಿರಲಿಲ್ಲ ಅಲ್ಲ ಜಿ? ಎಲ್ಲೂ ಹೋಗಬೇಕು ಹೋಗ್ಬೇಕಂತ ಸುಮಾರು ದಿನಗಳಿಂದ ಪ್ಲ್ಯಾನ್ ಮಾಡ್ಕೊತಿದ್ವಿ. ಅವರ ಒಂದು ಮದುವೆ ವಾರ್ಷಿಕೋತ್ಸವಕ್ಕೆ ಹೋದಂಗಾಯಿತು. ನಾವು ಮಂತ್ರಾಲಯ ಬಿಟ್ಟು ಅದೇ ಒಂದು ಐದು ಕಿಲೋಮೀಟ್ರ್ ಬಂದ್ವಿ. ನೋಡ್ತಿರ್ಬೋದು, ಹತ್ತಿ ಕುಯ್ತಾ ಇದ್ದಾರೆ. ಹಾಗೆ ಅಲ್ಲಿ ಕುರಿಗಳ ದಂಡಿದೆ ನೋಡಿ, ಕುರಿಗಳು ಸಾಕಷ್ಟು ಕುರಿಗಳಿದ್ದಾವೆ. ಇಲ್ಲಿ ಹಸುಗಳಿದ್ದಾವೆ. ಮಕ್ಕಳುಗಳು ಇಳಿದ್ರು, ಅಕ್ಕ ಸ್ವಲ್ಪ ಹತ್ತಿ ತಗೊಳ್ಳೋಣ ಅಂತ ಅಂದರು, ನ್ಯಾಚುರಲ್ ಆಗಿರುತ್ತೆ ನೋಡೋಣ ಅಂತ ಅಂದರು. ಹಾಗೆ ಮಕ್ಕಳುಗಳಿಗೆ ಹತ್ತಿ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಈಗಿನ ಮಕ್ಕಳುಗಳಿಗೆ ಹತ್ತಿ ಗಿಡ ಹೇಗಿದೆ ಅಂತ ಗೊತ್ತಿಲ್ಲ. ಆ ಹತ್ತಿ ಹೇಗೆ ಬರುತ್ತೆ, ನಾವು ಬರೀ ದೀಪಕ್ಕೆ ಪ್ರತಿನಿತ್ಯ ಯೂಸ್ ಮಾಡ್ತೀವಿ, ಅದು ಎಲ್ಲಿಂದ ಬರುತ್ತೆ ಅಂತ ಮಕ್ಳಿಗೆ ಗೊತ್ತಾಗ್ಬೇಕಲ್ಲ. ನೋಡಿರ್ತಾರೆ ನೋಡಿರ್ತಾರೆ. ಬಾರೆ ಮಗ, ಬನ್ನಿನು ಬಾ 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 ಬಾ, ಇರು ಇರು ಒಂದು ನಿಮಿಷ ಇರು. ಹಾಂ, ಇದು ಬಾ, ಇರ್ಲಿ ಇರ್ಲಿ ಬಿಡಿ ಮಗ. ದೇವ್ರ ದೀಪಕ್ಕೆ ಹತ್ತಿ ಯೂಸ್ ಮಾಡ್ತೀರಲ್ಲ, ಎಲ್ಲಿಂದ ಬರುತ್ತೆ ಅಂತ ಗೊತ್ತಿತ್ತಾ ನಿಮ್ಗೆ? ನಿಂಗೆ ಗೊತ್ತಿತ್ತ ಮಗಳ? ಎಲ್ಲಿಂದ ಬರ್ತಿತ್ತು?
ಗಿಡ ಬರುತ್ತೆ, ಅದ್ರಲ್ಲಿ ಬರುತ್ತೆ.
ಎಲ್ಲಿದೆ ಗಿಡ ಅದು? ಎಲ್ಲಿದೆ? ಓ, ಇದೇ ಹತ್ತಿನಾ? ಬರ ಮಗಳು. ನಿಂಗೆ ಗೊತ್ತಿತ್ತ ಮಗ? ಹೌದಾ?
ಕಾಟೊಂದು ಗಿಡ.
ಮಕ್ಳಿಗೆ ಕುಯ್ಬೇಡ ಮಗನೇ, ವೇಸ್ಟ್ ಮಾಡ್ಬೇಡ. ಬೈತಾರಲ್ಲಿ ಹುಡುಲಿ, ಮುಟ್ಬೇಡ, ನಡಿ ಅಲ್ಲಿ ನಡಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ನಡಿ ಹೋಗಿ ಹಿಡ್ಕ, ಕೈಲಿ ಹಿಡ್ಕ, ವೇಸ್ಟ್ ಮಾಡಬೇಡ. ನೀವು ನೋಡ್ತಿರ್ಬೋದು, ಈ ಬಿಸಿಲಲ್ಲೂ ಕೂಡ ಹತ್ತಿನ ಕುಯ್ತಾ ಇದ್ದಾರೆ. ನಾವು ಕಾರಲ್ಲಿ ಎ ಸಿಲಿ ಹೋಗಕ್ಕೆ ಕಷ್ಟ ಅಂತ ಕುಯ್ಕಿ ತೆಗಿಬೇಡ ಮಗಳೇ. ಅಲ್ಲಿ ನೋಡು, ನೋಡಲ್ಲ ಅಲ್ಲಿ ಹೆಂಗೆ ಇದು ಮಾಡ್ತಾರಂತ. ನೋಡ್ತಿರ್ಬೋದು ನೋಡಿ, ಹತ್ತಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಅವ್ರು ಕುಯ್ಕೋಳಿ ಅಂತ ಅಂದ್ರು, ಹಂಗಾಗಿ ಕುಯ್ಕೋತಾ ಇದೀವಿ. ಜಿ ಲಾಕ್ ಮಾಡಿ ಬಂದ್ರಾ? ಮಕ್ಕಳುಗಳು ಕುಯ್ತಾ ಇದ್ದಾರೆ ನೋಡಿ ಇಲ್ಲಿ.
ಒಂದೇ ಸತಿ
ಕಸ ಕಸ ಇರ್ಬೇಡ, ಕಸ.
ಅವ್ರಿಗೆ ಅವ್ರಿಗೆ ಎದಕ್ ಕೊಡ್ತಾರೆ ಕೂಲಿ?
ಅವ್ರು ಇವ್ರ ಕಡೆನೇ ಇರ್ಬೇಕು ಮೋಸ್ಟ್ಲಿ. ನಿಮ್ಮವ್ರೇನಾ?
ಇವ್ರಣ್ಣ ನಮ್ಮ ನಿಮ್ಮ ಹುಡುಗರ್ನ
ಅಮ್ಮಗ್ ಅಮ್ಮಗ್ ಹಾಕಿ.
ನಿಮ್ಮ ಹುಡುಗರು ಈ ಬಿಸಿಲಿಗೆ ಬಾಡ ಬಿಡ್ತಾರ.
ಚೆನ್ನಾಗ್ ಹೇಳಿದ್ರಿ, ಚೆನ್ನಾಗ್ ಹೇಳಿದ್ರಿ.
ಹೌದಾ?
ನಾವು ಹತ್ತಿಯನ್ನು ಕುಯ್ದಾದ ಮೇಲೆ ಲಕ್ಷ್ಮಣ್ಜಿಯವರ ಇವತ್ತು ಮದುವೆ ವಾರ್ಷಿಕೋತ್ಸವ ಇರೋದ್ರಿಂದ ಅಲ್ಲಿ ಒಂದಿಷ್ಟು ಫೋಟೋಶೂಟ್ ಮಾಡ್ಸೋಣ ಅಂತ ಅಲ್ಲಿ ಇಳಿದು ಮಾಡಿಸ್ತಾ ಇದ್ದೀವಿ.
ತಲೆ ಮೇಲೆ ಬೀಳ್ಸ್ಬೇಡಿ ಶಶಿ ಅಂಕಲ್.
ನಾನೇ ಭಾಗ್ಯವಂತ ಇಂದು.
ಅಲ್ಲಿಂದ ನಾವು ಹಾಗೆ ಮುಂದೆ ಹೊರಟ್ವಿ. ಸುಮಾರು ಸಮಯ ಎರಡೂವರೆ ಮೂರು ಗಂಟೆ ಆಗಿತ್ತು. ಹೊಟ್ಟೆ ತುಂಬ ಹಸ್ತಿತ್ತು. ಹಾಗಾಗಿ ಒಂದು ಬೆಂಗಳೂರಿನ ರೋಡ್ನಲ್ಲೇ ಒಂದು ಆಂಧ್ರನೇ ಸೇರುತ್ತೆ ಇದು. ಸುಮಾರು ಅಲ್ಲಿಂದ ಒಂದು ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಬಂದರೆ ವಿವಾಹ ಭೋಜನ ಅಂತ ಇದೆ. ಇವತ್ತು ಲಕ್ಷ್ಮಣ್ಜಿಯವರ ವಿಶೇಷವಾಗಿ ಇವತ್ತು ಅವ್ರ ಮದುವೆಯ ವಾರ್ಷಿಕೋತ್ಸವ ಆಗಿರೋದ್ರಿಂದ ವಿವಾಹ ಭೋಜನ ಹಾಕ್ಸ್ತೀನಿ ನಿಮಗೆ ಅಂದ್ಬಿಟ್ಟು ಆ ಒಂದು ಹೋಟೆಲ್ಗೆ ಕರ್ಕೊಂಡೋದ್ರು. ತುಂಬ ಚೆನ್ನಾಗಿತ್ತು. ಅಲ್ಲಿ ಬಕಾಸುರನ ಫೋಟೋ ಇದೆ. ಅಂದರೆ ಅಲ್ಲಿ ಒಂದು ಎಷ್ಟು ತಿಂತಾನೆ ಬಕಾಸುರ ಅಂತ ಒಂದು ಅನ್ಲಿಮಿಟೆಡ್ ಏನೋ ಒಂದು ಪ್ಲಾನ್ ಇದೆ. ಅದನ್ನ ಹೋಗೋ ಟೈಮ್ ಮಿಕ್ಕಿರೋದ್ರಿಂದ ಮುಗಿದಿತ್ತು ಟೈಮು, ಹಾಗಾಗಿ ಆ ಒಂದು ಭೋಜನ ಇರಲಿಲ್ಲ. ನಾರ್ಮಲಾಗಿ ನಾವು ಊಟ ಎಲ್ಲ ಮಾಡಿದ್ವಿ. ಬೀಡ ಎಲ್ಲ ಹಾಕಿ ಹೊರಗಡೆ ಅಲ್ಲೇ ಇರುತ್ತೆ, ಬೀಡ ಎಲ್ಲ ಹಾಕ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಊಟ. Thank you Lakshmanji, ನಿಮ್ಮ ಮದುವೆಗೆ ಊಟ ಕೊಡ್ಸಿದ್ದಕ್ಕೆ ಧನ್ಯವಾದಗಳು.
ತ್ರೀ ಫೋರ್ ಹೇಳು ಬೇಗ.
ತಂಗಾಳಿ.
ನಮ್ದೇ ಅದು, ನಮ್ಗೆ ಅದು. ಬಾ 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 ಹೇಳು ಬಾ. ಆದಿಶ ಸುಮ್ಮನೆ ಕೂತಿಯಲ್ಲ.
ಬಂಗಾರದಿಂದ ಬಂದಾರ ತಂದ ತಂದಾರ ತಂದ ತಂದಾರ ತಾನ ತಂದಾರ.
The- the ಅಲ್ಲ? ದಾರಿ ಕಾಣದಾಗಿದೆ ರಾಗ ಆಯ್ತಾ ಅದು? ಆಯ್ತಾ? ದೂರದ ಊರಿಂದ ಹಂಗೆ ಆಯ್ತಾ?
ದಯಾನ ಬರುತ್ತಲ್ಲ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ನಾವು ಹೀಗೆ ಬರಬೇಕಾದ್ರೆ ಗಾಡಿಯಲ್ಲಿ ಅಂತ್ಯಾಕ್ಷರಿಯನ್ನು ಹಾಡ್ಕೊಳ್ತಾ ಮಕ್ಕಳ ಹತ್ರ ಆಟ ಆಡ್ಕೊಳ್ತಾ ಬಂದಿದ್ದೇ ಗೊತ್ತಾಗಿಲ್ಲ. ಅದೆಷ್ಟು ಬೇಗ ಬೆಂಗಳೂರನ್ನ ತಲುಪಿದ್ವಿ ಅನ್ಸ್ಬಿಡ್ತು. ಬೆಂಗಳೂರು ಬರಬೇಕಾದ್ರೆ ಸುಮಾರು ಹತ್ತು ಗಂಟೆ ಆಯಿತು. ನಮ್ಮನೆ ಇರುವಂಥದ್ದು ರಾಜಾಜಿನಗರದಲ್ಲಿ. ಏನು ಮಾಡೋದು, ಲಕ್ಷ್ಮಣ್ಜಿಯವ್ರ ಮನೆ ಇರೋದು ತುಂಬ ದೂರ ಅಲ್ಲ ಅಂದ್ಬಿಟ್ಟು ನಾನು ಧನಂಜಯವ್ರಿಗೆ ಕಾಲ್ ಮಾಡಿದೆ. ಅವರು ಕೂಡ ಇಲ್ಲೇ ಯಶವಂತಪುರ ಹತ್ರ ಇರ್ತೀನಿ ಅಂತ ಇದ್ದೀನಿ ಅಂತ ಅಂದರು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿಬಿಡಿ, ಲಕ್ಷ್ಮಣ್ಜಿಯವ್ರನ್ನ ಡ್ರಾಪ್ ಮಾಡೋಕ್ಕಾಗುತ್ತೆ ಅಂತ ಅಂದೆ. ಸರಿ ಅಂತ ಅವ್ರು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ನಾವು ಇಲ್ಲಿ ಈ ಕಡೆ ನಮ್ಮನೆ ರಾಜಾಜಿನಗರ ಬಂದ್ವಿ. ಅವರು ಇಸ್ಕಾನ್ ಟೆಂಪಲ್ ಹತ್ರ ಅಲ್ಲಿಂದ ಅವರ ಮನೆಗೆ ಹೋದರು. ಸಿರಿತನದಲ್ಲೂ ಬಡತನದಲ್ಲೂ ಏಕರೀತಿಯಾಗಿ ಜೊತೆಯಲ್ಲಿ ನಿಲ್ಲುವವನೇ ನಿಜವಾದ ಮಿತ್ರನಾಗುತ್ತಾನೆ. ಇದಾಗಿತ್ತು ನಮ್ಮ ಮಂತ್ರಾಲಯದ ಪ್ರಯಾಣದ ಒಂದು ಪುಟ್ಟ ವಿಡಿಯೋ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.